ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕನ್ನಡ ಇಂಗ್ಲಿಷ್ ಡಿಕ್ಷನರಿ ಅರ್ಥಕೋಶ ಅಂತಲೂ ಹೇಳಬಹುದು. ಅದನ್ನು ಬರೆದವರು ಕಿಟ್ಟೆಲ್, ಫರ್ಡಿನೆಂಡ್ ಕಿಟ್ಟೆಲ್ ಅಂಥೇಳಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಹಲವು ದಶಕಗಳಷ್ಟು ಶ್ರಮವಹಿಸಿ ಸಿದ್ಧಪಡಿಸಿದಂತಹ ಒಂದು ಅರ್ಥಕೋಶ ಇದು. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಇದು ಪ್ರಕಟಣೆಗೊಳ್ಳುತ್ತೆ. ಕನ್ನಡ ನಾಡಿನ ಮೂಲೆ ಮೂಲೆಗಳಲ್ಲಿ ಓಡಾಡಿ ಗಾದೆಗಳನ್ನು, ಪದಗಳನ್ನು, ಅದರ ಅರ್ಥಗಳನ್ನು ಎಲ್ಲವನ್ನೂ ಸಂಗ್ರಹಿಸಿದಂಥ ಕೀರ್ತಿ ಕಿಟ್ಟೆಲ್ ಅವರಿಗೆ ಸಲ್ಲತ್ತೆ. ಇಂದಿಗೂ ನಮಗೇ ಗೊತ್ತಿಲ್ಲದಂತಹ ಅದೆಷ್ಟೋ ಪದಗಳು, ಅವುಗಳ ಅರ್ಥಗಳು ಈ ಅರ್ಥಕೋಶದಲ್ಲಿದೆ. ಪ್ರತಿಯೊಬ್ಬ ಕನ್ನಡಿಗರು ತಮ್ಮ ಮನೆಯಲ್ಲಿ ಇಟ್ಟು ಇದನ್ನು ತಮ್ಮ ಮಕ್ಕಳಿಗೆ ತೋರಿಸ್ಬೇಕು, ಕಲಿಸ್ಬೇಕು. ಅಂತಹ ಒಂದು ಒಳ್ಳೆಯ ಪುಸ್ತಕ ಇದು ಅಂಥೇಳಿ ಹೇಳಬಹುದು. ರೆವರೆಂಡ್ ಫರ್ಡಿನೆಂಡ್ ಕಿಟ್ಟೆಲ್ರವರೇ, ನಮ್ಮ ಕನ್ನಡಿಗರೆಲ್ಲರ ಪರವಾಗಿ ನಿಮಗೆ ಕೋಟಿ ನಮಸ್ಕಾರ.